ಶ್ರೀ ಗಣೇಶಾಯ ನಮಃ. ಅಸ್ಯ ಶ್ರೀರಾಮರಕ್ಷಾಸ್ತೋತ್ರಮನ್ತ್ರಸ್ಯ ಬುಧಕೌಶಿಕಋಷಿಃ ಶ್ರೀ ಸೀತಾರಾಮಚಂದ್ರೋ ದೇವತಾ ಅನುಷ್ಟುಪ್ ಛಂದಃ ಸೀತಾಶಕ್ತಿಃ ಶ್ರೀಮದ್ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೆ ಜಪೇ ವಿನಿಯೋಗಃ.
ಬುಧಕೌಶಿಕ ಋಷಿಯಿಂದ ಅನುಷ್ಟುಪ ಛಂದಸ್ಸಿನಲ್ಲಿ ಬರೆಯಲ್ಪಟ್ಟು ಶ್ರೀರಾಮಚಂದ್ರ, ಸೀತಾದೇವಿ ಹಾಗೂ ಹನುಮಂತರ ವಿಶೇಷ ಒಲುಮೆ ಗಳಿಸುವ ಮಾಧ್ಯಮವಾದ ಈ ರಾಮರಕ್ಷಾ ಸ್ತೋತ್ರ ಪಠಣವು ಶ್ರೀ ಗಣೇಶ ದೇವರ ಕೃಪೆಯಿಂದ ನಿರ್ವಿಘ್ನವಾಗಲಿ. ರಾಮರಕ್ಷಾ ಸ್ತೋತ್ರದ ಈ ಮಂತ್ರವನ್ನು ಪಠಿಸುವ ಉದ್ದೇಶವು ಭಗವಾನ್ ಶ್ರೀರಾಮಚಂದ್ರನ ಭಕ್ತಿಗಾಗಿ.
ಅಥ ಧ್ಯಾನಂ. ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀतं ವಾಸೋವಸಾनं ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾ ಮುಖಕಮಲಮಿಲಲ್ಲೋಚनं ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾ ಮण्डनं ರಾಮಚಂದ್ರಂ.
ಜಟಾಧರನು ಪೀತಾಂಬರಧಾರಿಯೂ ಆಗಿ ಪದ್ಮಾಸನ ಹಾಕಿ ಕುಳಿತಿರುವ ತೇಜಸ್ವಿ ಕಣ್ಣುಗಳ ಪ್ರಸನ್ನ ಮುಖಮುದ್ರೆಯ ಎಡತೊಡೆಯ ಮೇಲೆ ಕುಳಿತಿರುವ ಮನದನ್ನೇ ಸೀತೆಯ ಕಡೆ ಒಲವಿನ ನೋಟ ಬೀರುತ್ತಿರುವ ಬಿಲ್ಲು ಬಾಣಗಳಿಂದೊಡಗೂಡಿದ ಆಜಾನುಬಾಹು ನೀಲಮೇಘ ಶ್ಯಾಮನಾದ ಸಾಲಂಕೃತ ಆ ರಾಮಚಂದ್ರನನ್ನು ಧ್ಯಾನಿಸುವ.
ಚರಿತಂ ರಘುನಾಥಸ್ಯ ಶತಕೋಟಿಪ್ರವಿಸ್ತರम् ಏಕೈಕम् ಅಕ್ಷರಂ ಪುಂಸಾಂ ಮಹಾಪಾತಕನಾಶನम्.
ನೂರು ಕೋಟಿ ಶ್ಲೋಕಗಳಿಂದಲೂ ವಿವರಿಸಲಾಗದಷ್ಟು ವಿಸ್ತಾರವಾಗಿರುವ ಮಹಿಮಾನ್ವಿತ ಶ್ರೀರಾಮನ ಚರಿತ್ರೆಯನ್ನು ಪೂರ್ತಿಯಾಗಿ ಓದುವ ಮಾತಿರಲಿ, ಅದರ ಅಕ್ಷರ ಅಕ್ಷರವನ್ನು ಓದುವುದರಿಂದಲೇ ಮಹಾ ಮಹಾಪಾಪಗಳೆಲ್ಲ ನಾಶವಾಗಬಲ್ಲವು.
ಧ್ಯಾತ್ವಾ ನೀಲೋತ್ಪಲಶ್ಯಾಮಂ ರಾಮಂ ರಾಜೀವಲೋಚನಂ ಜಾನಕೀ ಲಕ್ಷ್ಮಣೋಪೇತಂ ಜಟಾಮುಕುಟಮण्डिತम्.
ಸೀತೆ ಮತ್ತು ಲಕ್ಷ್ಮಣರ ಜೊತೆಗೂಡಿದ ಮತ್ತು ಕೂದಲಿನ ಕಿರೀಟದಿಂದ ಅಲಂಕರಿಸಲ್ಪಟ್ಟಿರುವ ನೀಲಿ ಸಂಪೂರ್ಣ ನೀಲಿ ಕಮಲದ ಕಣ್ಣುಗಳ ರಾಮನನ್ನು ನಾವು ಧ್ಯಾನಿಸೋಣ.
ಸಾಸಿತೂಣ ಧನುರ್ಬಾಣ ಪಾಣಿಂ ನಕ್तं ಚರಾन्तಕं स्वलीलया जगत्त्रातुम् आविर्भूतम् अजं विभुम्।
ಯಾರು ಪಾತ್ರೆಯಲ್ಲಿ ಖಡ್ಗವನ್ನು ಹೊಂದಿದ್ದಾರೆ, ಕೈಯಲ್ಲಿ ಬಿಲ್ಲು ಮತ್ತು ಬಾಣಗಳನ್ನು ಹೊಂದಿದ್ದಾರೆ, ಯಾರು ರಾಕ್ಷಸವನ್ನು ನಾಶ ಮಾಡಿದ್ದಾರೆ, ಅವರು ಈ ಜಗತ್ತನ್ನು ರಕ್ಷಿಸಲು ತನ್ನ ಸ್ವಂತ ಇಚ್ಛೆಯಿಂದ ಅವತರಿಸಿದ್ದಾರೆ.
रामरक्षां पठेत् प्राज्ञः पापघ्नीं सर्वकामदां। शिरो मे राघवः पातु भालं दशरथात्मजः।
ಎಲ್ಲ ಪಾಪಗಳನ್ನು ನಾಶಪಡಿಸುವ ಮತ್ತು ಎಲ್ಲ ಆಸೆಗಳನ್ನು ಪೂರೈಸುವ ರಾಮರಕ್ಷಾ ಸ್ತೋತ್ರವನ್ನು ಕಲಿತವರು ಓದಲಿ. ರಘುವಿನ ವಂಶಸ್ಥನಾದ ರಾಮನು ನನ್ನ ತಲೆಯನ್ನು ರಕ್ಷಿಸಲಿ. ದಶರಥನ ಮಗನಾದ ರಾಮನು ನನ್ನ ಹಣೆಯನ್ನು ರಕ್ಷಿಸಲಿ.
कौसल्येयो दृशौ पातु विश्वामित्रप्रियश्रुती। घ्राणं पातु मखत्राता मुखं सौमित्रिवत्सलः।
ಕೌಸಲ್ಯೆಯ ಮಗನಾದ ರಾಮನು ಕಣ್ಣುಗಳನ್ನು, ವಿಶ್ವಾಮಿತ್ರನಿಗೆ ಪ್ರಿಯನಾದ ರಾಮನು ಕಿವಿಗಳನ್ನು, ಯಜ್ಞರಕ್ಷಕನಾದ ರಾಮನು ಮೂಗನ್ನು, ಲಕ್ಷ್ಮಣನಿಗೆ ಪ್ರಿಯನಾದ ರಾಮನು ಮುಖವನ್ನು ರಕ್ಷಿಸಲಿ.
जिह्वां विद्यानिधिः पातु कण्ठं भरतवन्दितः। स्कन्धौ दिव्यायुधः पातु भुजौ भग्नेशकार्मुकः।
ವಿದ್ಯಾನಿಧಿಯಾದ ರಾಮನು ನಾಲಿಗೆಯನ್ನು, ಭರತನಿಂದ ವಂದಿಸಲ್ಪಡುವ ರಾಮನು ಕಂಠವನ್ನು, ದಿವ್ಯಾಯುಧವುಳ್ಳ ರಾಮನು ಹೆಗಲನ್ನು, ಶಿವಧನುಸ್ಸನ್ನು ಮುರಿದ ಪರಾಕ್ರಮಿ ರಾಮನು ಭುಜಗಳನ್ನು ಕಾಪಾಡಲಿ.
करौ सीतापतिः पातु हृदयं जामदग्न्यजित्। मध्यं पातु खरध्वंसी नाभिं जाम्बवताश्रयः।
ಸೀತಾಪತಿ ರಾಮನು ಕೈಗಳನ್ನು, ಪರಶುರಾಮನನ್ನು ಗೆದ್ದ ರಾಮನು ಹೃದಯವನ್ನು, ರಕ್ಕಸನಾದ ಖರನನ್ನು ವಧಿಸಿದ ರಾಮನು ಹೊಟ್ಟೆಯ ಮೇಲ್ಭಾಗವನ್ನು, ಜಾಂಬವಂತನಿಗೆ ಆಶ್ರಯವಿತ್ತ ರಾಮನು ಹೊಕ್ಕಳನ್ನು ಅಥವಾ ಕೆಳಹೊಟ್ಟೆಯನ್ನು ರಕ್ಷಿಸಲಿ.
सुग्रीवेशः कटे पातु सखिनी हनुमत्प्रभुः। ऊरू रघूत्तमः पातु रक्षकुलविनाशकृत्।
ಸುಗ್ರೀವನ ಒಡೆಯನಾದ ರಾಮನು ಸೊಂಟವನ್ನು, ಹನುಮಂತನ ಪ್ರಭುವಾದ ರಾಮನು ಮೇಲ್ತೊಡೆಯನ್ನು, ರಾಕ್ಷಸ ಕುಲವಿನಾಶಕನಾದ ರಘುಕುಲ ಶ್ರೇಷ್ಠ ರಾಮನು ಕೆಳತೊಡೆಯನ್ನು ರಕ್ಷಿಸಲಿ.
जानुनी सेतुकृत् पातु जङ्घे दशमुखान्तकः।
पादौ विभीषणश्रीदः पातु रामोऽखिलं वपुः।
ಸಮುದ್ರಕ್ಕೆ ಸೇತುವೆ ನಿರ್ಮಿಸಿದ ರಾಮನು ಮೊಣಕಾಲುಗಂಟುಗಳನ್ನು ಅಥವಾ ಮಂಡಿಗಳನ್ನು, ರಾವಣನನ್ನು ಸಂಹರಿಸಿದ ರಾಮನು ಮೊಣಕಾಲುಗಳನ್ನು, ವಿಭೀಷಣಗೊಲಿದ ರಾಮನು ಪಾದಗಳನ್ನು, ಹೀಗೆ ಆ ಸರ್ವಶಕ್ತ ರಾಮನು ದೇಹದ ಎಲ್ಲ ಅಂಗಾಂಗಗಳನ್ನು ರಕ್ಷಿಸಿ ಕಾಪಾಡಲಿ.
एतां रामबलोपेतां रक्षां यः सुकृती पठेत् स चिरायुः सुखी पुत्री विजयी विनयी भवेत्।
ಶ್ರೀರಾಮನ ಮಹಿಮೆಯನ್ನೇ ನೆನೆಸುತ್ತಾ ದೇಹದ ಅಂಗಾಂಗಗಳಲ್ಲಿ ರಾಮನ ಕೃಪೆಯನ್ನೇ ಆವಾಹಿಸುತ್ತಾ ಶ್ರೀರಾಮ ರಕ್ಷಾ ಸ್ತೋತ್ರ ಪಠಿಸುವವನಿಗೆ ಆನಂದ, ಆರೋಗ್ಯ, ಆಯುಷ್ಯಗಳೆಲ್ಲ ಪ್ರಾಪ್ತಿಯಾಗಿ ಆತ ಸದ್ಗುಣಿಯೂ ಸಶ್ರುತವಂತನೂ ಸರ್ವಸಮರ್ಥನೂ ಆಗುತ್ತಾನೆ.
पातालभूतलव्योम चारिणश्छद्मचारिणः न द्रष्टुमपि शक्तास्ते रक्षितं रामनामभिः।
ಶ್ರೀರಾಮನ ಕೃಪೆ ಭೂಮಿಯ ಮೇಲೆ ಮಾತ್ರ ಅಲ್ಲ, ಭೂಮಿಯ ಒಳಗೂ ಹೊರಗೂ ಇರುವ ಚರಾಚರ ವಸ್ತುಗಳನ್ನೆಲ್ಲ ಆವರಿಸಿ ರಕ್ಷಿಸುತ್ತದೆ. ಈ ಕೃಪಾಜಾಲವು ಗಾಢವಾದಷ್ಟೇ ಭೂಮಿಯ ಮೇಲಣ ಜೀವಿಗಳಿಗಾಗಲಿ, ಆಕಾಶದಲ್ಲಿರುವ ಸೂಕ್ಷ್ಮ ಚೇತನಗಳಿಗಾಗಲಿ ನಿಲುಕದಷ್ಟು ನಿಗೂಢವಾದುದು.
रामेति रामभद्रेति रामचन्द्रेति वा स्मरन् नरो न लिप्यते पापैर्भुक्तिं मुक्तिं च विन्दति।
ರಾಮ, ರಾಮಭದ್ರ, ರಾಮಚಂದ್ರ ಎಂದೆಲ್ಲ ರಾಮನಾಮವನ್ನು ಸದಾ ಸ್ಮರಿಸುವವನಿಗೆ ಪಾಪಗಳಿಂದ ವಿಮುಕ್ತಿ ದೊರೆಯುವುದು ಮಾತ್ರವಲ್ಲ, ಸುಖಮಯವಾದ ಜೀವನಯೋಗದ ಜೊತೆಗೆ ಜೀವನ್ಮುಕ್ತಿಯ ಮಹಾಭಾಗ್ಯವೂ ಲಭಿಸುತ್ತದೆ.
जगच्चैत्रैकमन्त्रेण रामनाम्नाभिरक्षितं यः कण्ठे धारयेत्तस्य करस्था सर्वसिद्धयः।
ರಾಮನಾಮ ಸ್ಮರಣೆಯಲ್ಲಿ ಯಾರ ಮನ ನೆಲೆನಿಂತು ರಾಮನಾಮವೇ ಯಾರ ಉಸಿರಾಗುವುದೋ ಅವರು ರಾಮನ ಕೃಪಾಶ್ರಯದಲ್ಲಿ ಸರ್ವಸಮರ್ಥರಾಗಿ ವಿಶ್ವವಿಜೇತರಾಗಿ ಕಂಗೊಳಿಸುತ್ತಾರೆ.
वज्रपञ्जरनामेदं यो रामकवचं स्मरेत् अव्याहताज्ञः सर्वत्र लभते जयमङ्गलम्।
मङ्गलम्।
ನಿಷ್ಠೆಯಿಂದ ಈ ಸ್ತೋತ್ರ ಪಾರಾಯಣಗೈದಲ್ಲಿ ಶ್ರೀರಾಮರಕ್ಷಾ ಸ್ತೋತ್ರ ಪಠಣದಿಂದುಂಟಾಗುವ ದಿವ್ಯ ಸ್ಪಂದನವು ವಜ್ರಪಂಜರದಂತೆ ವ್ಯಕ್ತಿಯನ್ನು ಆವರಿಸಿ ಎಂಥ ಕಷ್ಟ ನಷ್ಟಗಳ ಹೊಡೆತದಿಂದಲೂ ವ್ಯಕ್ತಿಯನ್ನು ರಕ್ಷಿಸುವುದಲ್ಲದೆ ಆತನ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳನ್ನೆಲ್ಲ ಹೆಚ್ಚಿಸಿ ಸರ್ವಥಾ ಸರ್ವದಾ ಆತನ ಪಾಲಿಗೆ ಗೆಲುವು ನಲಿವುಗಳನ್ನು ದೊರಕಿಸಿಕೊಡುತ್ತದೆ.
आदिष्टवान् यथा स्वप्ने राम रक्षामिमां हरः तथा लिखितवान् प्रातः प्रबुद्धो बुधकौशिकः।
ಶ್ರೀರಾಮರಕ್ಷಾ ಸ್ತೋತ್ರ ಪಠಣದಿಂದಾಗುವ ಈ ಪರಿಣಾಮಗಳನ್ನೆಲ್ಲ ಶಿವನೇ ಬುಧಕೌಶಿಕ ಋಷಿಗೆ ದರ್ಶನವಿತ್ತು ರಾತ್ರಿ ತಿಳಿಸಿದವುಗಳಾಗಿದ್ದು ಬೆಳಗ್ಗೆ ಎದ್ದು ಅವನಿಂದಲೇ ಬರೆಯಲ್ಪಟ್ಟವು, ಅಂದರೆ ಶ್ರುತಿಗಳೇ ಆಗಿವೆ.
वृक्षाणां विराम सकलापदा अभिरामस्त्रिलोकानां रामः श्रीमान् स नः प्रभुः।
ಎಲ್ಲ ಕಷ್ಟಗಳ ನಿವಾರಕನಾಗಿ, ಕಲ್ಪವೃಕ್ಷದಂತೆ ಇಷ್ಟಾರ್ಥ ಪ್ರದಾಯಕವಾಗಿ, ಮೂರು ಲೋಕಕ್ಕೂ ಆನಂದದಾಯಕನಾಗಿ ಇರುವ ಶ್ರೀರಾಮಚಂದ್ರನೇ ನಮ್ಮೆಲ್ಲರನ್ನೂ ಮುನ್ನಡೆಸುವ ಪರಮಪ್ರಭು ಎಂಬುದು ನಿಸ್ಸಂಶಯ.
तरुणारूपसम्पन्नौ सुकुमारौ महाबलौ पुण्डरीकविशालाक्षौ चीरकृष्णाजिनाम्बरौ।
ಯುವ ಸುಂದರ ಕಮಲದ ಕಣ್ಣುಗಳು ಮತ್ತು ತೊಗಟೆ ಮತ್ತು ಜಿಂಕೆ ಚರ್ಮವನ್ನು ಧರಿಸಿರುವ ನಮ್ಮನ್ನು ಇಬ್ಬರು ಸಹೋದರರು ಎಂದಿಗೂ ರಕ್ಷಿಸಲಿ.
फलमूलाशिनौ दान्तौ तापसौ ब्रह्मचारिणौ। पुत्रौ दशरथस्यैतौ भ्रातरौ रामलक्ष्मणौ।
ದಶರಥನ ಈ ಇಬ್ಬರು ಪುತ್ರರು ಸಹೋದರರಾದ ರಾಮ ಮತ್ತು ಲಕ್ಷ್ಮಣರು ಬೇರು ಮತ್ತು ಹಣ್ಣುಗಳಿಂದ ಉಪಚರಿಸುವವರು ಮತ್ತು ತಪಸ್ಸು ಮತ್ತು ಬ್ರಹ್ಮಚರ್ಯವನ್ನು ಆಚರಿಸುವವರು.
शरण्यौ सर्वसत्त्वानां श्रेष्ठौ सर्वधनुष्मतां रक्षकुलनिहन्तारौ त्रायेतां नो रघुत्तमौ।
ರಘುವಿನ ಈ ಇಬ್ಬರು ವಂಶಜರು ನಮ್ಮನ್ನು ರಕ್ಷಿಸಲಿ. ಬಿಲ್ಲುಗಾರರಲ್ಲಿ ಅಗ್ರಗಣ್ಯರು, ರಾಕ್ಷಸರನ್ನು ನಾಶಮಾಡುವವರು ಮತ್ತು ಎಲ್ಲಾ ಜೀವಿಗಳ ಆಶ್ರಯ ನಮ್ಮನ್ನು ರಕ್ಷಿಸಲಿ.
आतसच्च धनुषा विशुस्पृशा वक्षया शुगनिषङ्गसङ्गिनौ रक्षणाय मम रामलक्ष्मणाः अग्रतः पथि सदैव गच्छताम्।
ರಾಮ ಮತ್ತು ಲಕ್ಷ್ಮಣ ಅವರ ಬಿಲ್ಲುಗಳು ಎಳೆದು ಸಿದ್ಧವಾಗಿವೆ. ಬಾಣಗಳ ಮೇಲೆ ಅವರ ಕೈಗಳು ಯಾವಾಗಲೂ ಪೂರ್ಣ ಬತ್ತಳಿಕೆಗಳಲ್ಲಿ. ಅವರು ಯಾವಾಗಲೂ ನನ್ನ ಮಾರ್ಗದಲ್ಲಿ ನನ್ನ ರಕ್ಷಣೆಗಾಗಿ ನನ್ನನ್ನು ಬೆಂಗಾವಲು ಮಾಡಲಿ.
सन्नद्ध कवची खड्गी चापबाणधरो युवा गच्छन् मनोरथोऽस्माकं राम पातु स लक्ष्मणः।
ಖಡ್ಗ, ಗುರಾಣಿ ಮತ್ತು ಬಿಲ್ಲುಬಾಣಗಳಿಂದ ಸಿದ್ಧರಾಗಿ ಮತ್ತು ಶಸ್ತ್ರಸಜ್ಜಿತರಾಗಿ ಮತ್ತು ಲಕ್ಷ್ಮಣನಿಂದ ಅನುಸರಿಸಲ್ಪಟ್ಟ ರಾಮನು ನಮ್ಮ ಪಾಲಿಸಬೇಕಾದ ಆಲೋಚನೆಗಳಿಗೆ ಜೀವ ಬಂದಂತೆ ಅವನು ನಮ್ಮನ್ನು ರಕ್ಷಿಸಲಿ.
रामो दाशरथिः शूरो लक्ष्मणानुचरो बली काकुत्स्थः पुरुषः पूर्णः कौसल्येयो रघूत्तमः।
ರಾಮ ರಘುವಿನ ವಂಶಸ್ಥ ಮತ್ತು ದಶರಥ ಮತ್ತು ಕೌಶಲ್ಯೆಯ ಮಗ ಮತ್ತು ಯಾವಾಗಲೂ ಲಕ್ಷ್ಮಣನ ಜೊತೆಗೂಡಿ ಸರ್ವಶಕ್ತ ಮತ್ತು ಪರಿಪೂರ್ಣ ವ್ಯಕ್ತಿ.
वेदान्तवेद्यो यज्ञेशः पुराणपुरुषोत्तमः जानकीवल्लभः श्रीमान् अप्रमेय पराक्रमः।
ವೇದಾಂತದ ಮೂಲಕ ಗ್ರಹಿಸಲ್ಪಟ್ಟಿರುವ ರಾಮನು ಎಲ್ಲಾ ತ್ಯಾಗಗಳಿಗೆ ಅಧಿಪತಿಯೂ ಆಗಿದ್ದಾನೆ. ಅವನು ಪ್ರಾಚೀನ ಮತ್ತು ನನ್ನಲ್ಲಿ ಶ್ರೇಷ್ಠನು, ಸೀತೆಯ ಪ್ರಿಯನು ಮತ್ತು ಅವನ ಶೌರ್ಯವು ಅಳೆಯಲಾಗದು.
इत्येतानि जपन् नित्यं मद्भक्तश्रद्धयान्वितः अश्वमेधाधिकं पुण्यं सम्प्राप्नोति न संशयः।
ರಾಮನ ನಾಮಗಳನ್ನು ನಂಬಿಕೆಯಿಂದ ಪಠಿಸುವ ನನ್ನ ಭಕ್ತನು ಯಾವುದೇ ಸಂಶಯವಿಲ್ಲದೆ ಅಶ್ವಮೇಧ ಇತ್ಯಾದಿಗಳ ಪ್ರದರ್ಶನಕ್ಕಿಂತ ಹೆಚ್ಚು ಅನುಗ್ರಹಿಸುತ್ತಾನೆ ಎಂದು ಶಿವನು ಹೇಳಿದನು.
रामं दूर्वादलश्यामं पद्माक्षं पीतवाससं स्तुवन्ति नामभिर्दिव्यैर्न ते संसारिणो नराः।
ಪೀತಾಂಬರಧಾರಿಯಾಗಿ ಕಮಲದಳ ನೇತ್ರನೂ ಶ್ಯಾಮಲವರ್ಣನೂ ಆದ ಶ್ರೀರಾಮನ ದಿವ್ಯನಾಮಗುಣ ಸಂಕೀರ್ತನೆ ಸದಾ ಮಾಡುವವರು ಸಂಸಾರಕೂಪದಲ್ಲೆಂದೂ ಬೀಳರು. ಮನೆಯಲ್ಲಿ ಸಂಸಾರಿ ಆದರೂ ಮನದಲ್ಲಿ ಸನ್ಯಾಸಿ ಆಗಿರುವ ಸಾರ್ಥಕ ಬಾಳುವೆ ಅವರದಾಗುತ್ತದೆ.
रामं लक्ष्मणपूर्वजं रघुवरं सीतापतिं सुन्दरं काकुत्स्थं करुणार्णवं गुणनिधिं विप्रप्रियं धार्मिकं राजेन्द्रं सत्यसन्धं दशरथतनयं श्यामलं शान्तमूर्तिं वन्दे लोकाभिरामं रघुकुलतिलकं राघवं रावणारिम्।
ಕಾಕುಸ್ಥ್ಯ ಕುಲದೀಪಕ, ರಘುಕುಲೋತ್ತಮ, ದಶರಥನಂದನ, ಲಕ್ಷ್ಮಣಾಗ್ರಜ, ಸೀತಾವಲ್ಲಭ, ರಾಜರಾಜೇಶ್ವರ, ಶ್ಯಾಮಲ ಸುಂದರ, ಸತ್ಯನಿಷ್ಠ, ಶಾಂತಮೂರ್ತಿ, ಗುಣಸಾಗರ, ಭಕ್ತುಬಂಧ, ದಯಾಸಿಂಧು, ರಾವಣಾಂತಕ, ಲೋಕಾನಂದದಾಯಕ ಈ ಎಲ್ಲ ವಿಶೇಷ ಗುಣಗಳಿಂದ ಉಲ್ಲೇಖಿಸಲ್ಪಡುವ ಶ್ರೀರಾಮಚಂದ್ರನ ಪದತಲಗಳಿಗೆ ಭಕ್ತಿಪೂರ್ವಕವಾಗಿ ನಾನು ನಮಿಸುತ್ತೇನೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ.
ರಾಮ, ರಾಮಭದ್ರ, ರಾಮಚಂದ್ರ, ವಿಧಾತೃ ಸ್ವರೂಪ, ರಘುನಾಥ, ಪ್ರಭು ಮೊದಲಾದ ಹೆಸರುಗಳಿಂದ ಕರೆಯಲ್ಪಡುವ ಸೀತಾಪತಿಗೆ ನಮಸ್ಕಾರ.
ಶ್ರೀರಾಮ ರಾಮ ರಘುನಂದನ ರಾಮ ರಾಮ, ಶ್ರೀರಾಮ ರಾಮ ಭರತಾಗ್ರಜ ರಾಮ ರಾಮ, ಶ್ರೀರಾಮ ರಾಮ ರಣಕರ್ಕಶ ರಾಮ ರಾಮ, ಶ್ರೀರಾಮ ರಾಮ ಶರಣಂ ಭವ ರಾಮ ರಾಮ.
ರಘುನಂದನನು, ಭರತಾಗ್ರಜನು, ರಣಧೀರನೂ ಆದ ಹೇ ರಾಮನೇ, ನಿನ್ನಡಿಗಳಲ್ಲಿ ನಾನು ಶರಣೋ ಶರಣು.
ಶ್ರೀರಾಮಚಂದ್ರ ಚರಣೌ ಮನಸಾ ಸ್ಮರಾಮಿ, ಶ್ರೀರಾಮಚಂದ್ರ ಚರಣೌ ವಚಸಾ ಗೃಣಾಮಿ, ಶ್ರೀರಾಮಚಂದ್ರ ಚರಣೌ ಶಿರಸಾ ನಮಾಮಿ, ಶ್ರೀರಾಮಚಂದ್ರ ಚರಣೌ ಶರಣಂ ಪ್ರಪದ್ಯೆ.
ಶಿರಸ್ಸಿನಿಂದ ಆ ರಾಮನನ್ನೇ ವಂದಿಸುತ್ತ, ಮಾತಿನಲ್ಲಿ ಆ ರಾಮನನ್ನೇ ನುತಿಸುತ್ತ, ಮನಸ್ಸಿನಲ್ಲಿ ಆ ರಾಮನನ್ನೇ ಸ್ಮರಿಸುತ್ತ, ಹೀಗೆ ಕಾಯೇನ ವಾಚ ಮನಸಾ ತ್ರಿಕರ ಪೂರ್ವಕವಾಗಿ ಆ ರಾಮಚಂದ್ರನಲ್ಲೇ ನಾನು ಶರಣಾಗಿರುವೆನು.
ಮಾತಾ ರಾಮೋ ಮತ್ಪಿತಾ ರಾಮಚಂದ್ರಃ, ಸ್ವಾಮೀ ರಾಮೋ ಮತ್ಸಖಾ ರಾಮಚಂದ್ರಃ, ಸರ್ವಸ್ವಂ ಮೇ ರಾಮಚಂದ್ರೋ नान्यं जाने नैव जाने न जाने।
ನನ್ನ ತಂದೆ ತಾಯಿ, ಇಷ್ಟಮಿತ್ರ, ಬಂಧು ಬಳಗ, ಒಡೆಯ, ಪಾಲಕ, ನನ್ನ ಸರ್ವಸ್ವವೂ ದಯಾಮಯನಾದ ಆ ರಾಮಚಂದ್ರನೇ. ಈ ಜಗದಲ್ಲಿ ಅವನಷ್ಟು ಕರುಣಾಳುವಾದ ಬೇರೊಬ್ಬನನ್ನು ನಾನರಿಯೆನು.
ದಕ್ಷಿಣೇ ಲಕ್ಷ್ಮಣೋ ಯಸ್ಯ ವಾಮೇ ತು ಜನಕಾತ್ಮಜಾ ಪುರತೋ ಮಾರುತಿರ್ಯಸ್ಯ तं वन्दे रघुनन्दनम्।
ಎಡಗಡೆಯಲ್ಲಿ ಹೆಂಡತಿ ಸೀತೆ, ಬಲಗಡೆಯಲ್ಲಿ ತಮ್ಮ ಲಕ್ಷ್ಮಣ, ಮುಂಗಡೆಯಲ್ಲಿ ದಾಸ ಮಾರುತಿ ಇರುವ ಆ ರಘುನಂದನ ಶ್ರೀರಾಮಚಂದ್ರನಿಗೆ ನಾನು ವಂದಿಸುವೆನು.
लोकाभिरामं रणरङ्गधीरं राजीवनेत्रं रघुवंशनाथं कारुण्यरूपं करुणाकरं तं श्रीरामचन्द्रं शरणं प्रपद्ये।
ಲೋಕಕ್ಕೆ ಆನಂದವನ್ನುಂಟು ಮಾಡುವವನು, ರಣರಂಗದಲ್ಲಿ ಧೀರನು, ಕಮಲ ದಳದಂತೆ ಸುಂದರ ಕಣ್ಣುಳ್ಳವನು, ರಘುವಂಶ ಶ್ರೇಷ್ಠನು, ದಯಾಮೂರ್ತಿಯೂ ಕರುಣೆಯ ಕಡಲೂ ಆದ ಆ ಶ್ರೀರಾಮಚಂದ್ರನ ಚರಣಗಳಲ್ಲಿ ನಾನು ಶರಣೋ ಶರಣು.
मनोजवं मारुततुल्यवेगं जितेन्द्रियं बुद्धिमतां वरिष्ठं वातात्मजं वानरयूथमुख्यं श्रीरामदूतं शरणं प्रपद्ये।
ವಾಯುವಿನ ವೇಗದಷ್ಟು ಚುರುಕು ಬುದ್ಧಿಯವನು, ಅಪ್ರತಿಮ ಧೀಮಂತನು, ಇಂದ್ರಿಯನಿಗ್ರಹಿಯೂ ವಾನರಾಗ್ರಗಣ್ಯನೂ ಆದ ವಾಯುಪುತ್ರ ಶ್ರೀರಾಮದಾಸ ಹನುಮಂತನಲ್ಲಿ ಶರಣೆಂಬೆನು ನಾನು.
कूजन्तं राम रामेति मधुरं मधुराक्षरम् आरुह्य कविताशाखां वन्दे वाल्मीकिकोकिलम्।
ಕವಿತಾರೂಪದ ಟೊಂಗೆಯ ಮೇಲೆ ಕುಳಿತ ರಾಮ ರಾಮ ಎಂದು ಸುಮಧುರವಾಗಿ ಕೂಗುವ ವಾಲ್ಮೀಕಿ ಎಂಬ ಕೋಗಿಲೆಗೆ, ಅಂದರೆ ಕಾವ್ಯರೂಪದಲ್ಲಿ ಶ್ರೀರಾಮನ ಗುಣಕಥನವನ್ನು ಮಾಡಿದ ಕವಿ ವಾಲ್ಮೀಕಿಗೆ ನಾನು ನಮಸ್ಕರಿಸುವೆನು.
आपदामपहर्तारं दातारं सर्वसम्पदां लोकाभिरामं श्रीरामं भूयो भूयो नमाम्यहम्।
ಸಕಲ ಸಂಕಟ ಕಂಟಕಗಳನ್ನು ದೂರ ಮಾಡಿ ಸರ್ವ ಸಂಪತ್ತನ್ನು ಕೊಡಿಸುವ ಸರ್ವಾನಂದದಾಯಕನಾದ ಶ್ರೀರಾಮಚಂದ್ರನ ಪದತಲಗಳಿಗೆ ತಿರುತಿರುಗಿ ಮಣಿಯುವೆನು.
भर्जनं भवबीजानाम् अर्जनं सुखसम्पदां तर्जनं ಯಮದೂತಾನಾಂ ರಾಮ ರಾಮೇತಿ ಗರ್ಜನಂ.
ಭವಬೀಜವನ್ನೇ ಸುಡುವ, ಸುಖ ಸಂಪತ್ತನ್ನೆಲ್ಲ ಕರುಣಿಸುವ, ಯಮದೂತರಿಗೆ ಭಯವನ್ನುಂಟು ಮಾಡುವ ರಾಮ ರಾಮ ಎಂಬ ಪುಣ್ಯನಾಮಘೋಷದ ಮಹಿಮೆ ಅಷ್ಟಿಷ್ಟಲ್ಲ.
ರಾಮೋ ರಾಜಮಣಿ ಸದಾ ವಿಜಯತೆ. ರಾಮಂ ರಮೇಶಂ ಭಜೆ. ರಾಮೇಣಾಭಿಹತಾ ನಿಶಾಚರಚಮೂ ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ. ರಾಮಸ್ಯ ದಾಸೋऽಸ್ಮ್ಯಹಂ. ರಾಮೇ ಚಿತ್ತಲಯ ಸದಾ ಭವತು ಮೇ. ಭೋ ರಾಮ ಮಾಮುದ್ಧರ.
ಯಾರಿಂದ ರಾಕ್ಷಸ ಸಮೂಹವು ಕೊಲ್ಲಲ್ಪಟ್ಟಿತೋ ಅಂಥ ರಮೇಶನಾದ ರಾಜರತ್ನವೆನಿಸಿರುವ ಶ್ರೀರಾಮನನ್ನು ನಾನು ಸದಾ ಸ್ಮರಿಸುವೆನು. ಅಂಥ ಶ್ರೀರಾಮನ ಪಾಲಿಗೆ ಜಯವಿರಲಿ ಸದಾ. ರಾಮನ ದಾಸನಾದ ನನಗೆ ಶ್ರೀರಾಮನಲ್ಲದೆ ಬೇರೆ ಆಶ್ರಯವಿಲ್ಲ. ಆದ್ದರಿಂದ ನನ್ನ ಸರ್ವಸ್ವವಾದ ಆ ರಾಮನ ಸ್ಮರಣೆಯಲ್ಲಿ ನನ್ನ ಮನವೆಂದಿಗೂ ಲೀನವಾಗಿರಲಿ. ಆ ಕರುಣಾಳು ರಾಮನ ಕೃಪೆ ನನ್ನ ಕೈ ಹಿಡಿದು ಸದಾ ನನ್ನನ್ನು ಉದ್ಧಾರದ ಹೆದ್ದಾರಿಯಲ್ಲಿ ಮುನ್ನಡೆಸುತ್ತಿರಲಿ.
ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೆ. ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ.
ಈ ಒಂದು ರಾಮನಾಮವು ವಿಷ್ಣುವಿನ ಸಹಸ್ರನಾಮಗಳಿಗೆ ಸರಿಯಾದುದು. ಅಂದರೆ ವಿಷ್ಣು ಸಹಸ್ರನಾಮದಿಂದ ದೊರಕುವ ಫಲ ಇದೊಂದು ರಾಮನಾಮದಿಂದ ದೊರಕುವುದು. ಅಂಥ ಸತ್ವಶಾಲಿ ರಾಮನಾಮವನ್ನೇ ನಾನೆಂದೆಂದೂ ನನ್ನ ಮನದಲ್ಲಿ ನೆನೆಸುತ್ತಲೇ ಇರುವಂತಾಗಲಿ.
ಇತಿ ಶ್ರೀ ಬುಧಕೌಶಿಕವಿರಚಿतं ಶ್ರೀರಾಮರಕ್ಷಾಸ್ತೋತ್ರಂ ಸಂಪೂರ್ಣಂ. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು.
ಶ್ರೀ ಬುಧಕೌಶಿಕ ಋಷಿಯಿಂದ ವಿರಚಿತವಾದ ಶ್ರೀರಾಮರಕ್ಷಾ ಸ್ತೋತ್ರವು ಇಲ್ಲಿಗೆ ಮುಗಿಯುತ್ತದೆ. ಶ್ರೀರಾಮಚಂದ್ರ ದೇವರಿಗಿದು ಭಕ್ತಿಪೂರ್ವಕವಾಗಿ ಅರ್ಪಿತವಾಗಲಿ.